ಎಲ್ಲರಿಗೂ ನಮಸ್ಕಾರಗಳು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ರಾಣೆಬೆನ್ನೂರು ನಗರದ ಶಕ್ತಿ ದೇವತೆ ಆದಂಥ ಆದಿಶಕ್ತಿ ಚಂಡಿ ಚಾಮುಂಡಿ ಎನಿಸಿದಂತಹ ಈ ಒಂದು ನಗರದ ಆರಾಧ್ಯ ದೈವಿ ಅಂತ ಹೇಳ್ಬೋದು.
ದಯಮಾಡಿ ಗಮನ ಹರಿಸಬೇಕು. ಇನ್ನು ಮಹಾಪೂಜೆ ನೆರವೇರಿಲ್ಲ, ದಯಮಾಡಿ ಯಾರು ಎಲ್ಲೆಲ್ಲ ಬನ್ನಿ.
ಶ್ರೀ ಗಂಗಾಜಲ ಚೌಡೇಶ್ವರಿ ಅಮ್ಮನವರಿಗೆ ನನ್ನ ಪಾದಗಳನ್ನು ಮುಡುಬಿಟ್ಟು ನಮಸ್ಕರಿಸುತ್ತಾ, ಕರ್ನಾಟಕ ಸರ್ಕಾರ ಮತ್ತು ಪ್ರಧಾನಮಂತ್ರಿಗಳ ಕ್ಷಯಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ತೀವ್ರಗೊಳಿಸಿದ 100 ದಿನಗಳ TB ಕಾರ್ಯಕ್ರಮದ ಆಂದೋಲನ ಕಾರ್ಯಕ್ರಮವನ್ನು ನಾವು ಇಂದು ದಿನಾಂಕ 10-12-2024ರಂದು ತಾಯಿ ಅಮ್ಮನವರ ಒಂದು ದೇವಸ್ಥಾನದ ಆವರಣದಲ್ಲಿ ಈ ಒಂದು ಜಾಗೃತಿಗೊಳಿಸಲಿಕ್ಕೆ ಕರ್ನಾಟಕ ಸರ್ಕಾರ ಮತ್ತು ತಾಲೂಕು ಆಡಳಿತ, ತಾಲೂಕು ಆರೋಗ್ಯಾಧಿಕಾರಿಗಳು ಕಚೇರಿ ಮತ್ತು ತಾಲೂಕಿನ ಕ್ಷಯರೋಗ ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕರು ಮತ್ತು ಇತರೆ ಸಂಘ ಸಂಸ್ಥೆಗಳು ಮತ್ತು ಪ್ಯಾರಾಮೆಡಿಕಲ್ ಕಾಲೇಜುಗಳ ಒಂದು ಸಹಯೋಗದೊಂದಿಗೆ ಇಲ್ಲಿ ಸಾರ್ವಜನಿಕರಿಗೆ ಕ್ಷಯ ರೋಗ ಎಂದರೇನು, ಕ್ಷಯರೋಗದ ಲಕ್ಷಣಗಳು ಏನು, ಆಮೇಲೆ ಕ್ಷಯರೋಗವನ್ನು ಯಾವ ರೀತಿ ತಡೆಗಟ್ಟಬಹುದು ಮತ್ತು ಇರುವಂತಹ ಚಿಕಿತ್ಸಾ ಪದ್ಧತಿಗಳ ವಿಧಾನಗಳ ಕುರಿತು ರಂಗೋಲಿ ಮತ್ತು ಕಾರ್ತಿಕ ಹಚ್ಚುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
7 ಗಂಟೆಯ ನಂತರ ಕಾರ್ತಿಕೋತ್ಸವದ ಮಹಾಪೂಜೆ.
ಇದರ ಉದ್ದೇಶ ಇಷ್ಟೇ, ನಮ್ಮ ತಾಲೂಕಿನಲ್ಲಿ 160ರಿಂದ 164 ಜನ ಕ್ಷಯರೋಗಿಗಳು ಇದ್ದಾರೆ. ಅವರು ಆ ಒಂದು ಕ್ಷಯರೋಗ ಕಾಯಿಲೆಯಿಂದ ಗುಣಮುಖರಾಗಿ ಕ್ಷಯಮುಕ್ತರ ಆಗಬೇಕು. ಆಮೇಲೆ ಕಾರ್ತಿಕೋತ್ಸವದ ಅಂಗವಾಗಿ ಯಾಕೆ ನಾವು ಮಾಡ್ತಾಯಿದ್ದೀವಿ ಈ ಒಂದು ಅರಿವು ಕಾರ್ಯಕ್ರಮವನ್ನು ಅಂತಂದರೆ, ಆ ಒಂದು ಕ್ಷಯವನ್ನು ತೊಲಗಿ ಅವರ ಬಾಳಿನಲ್ಲಿ ಬೆಳಕಾಗಲಿ ಅನ್ನೋ ದೃಷ್ಟಿಯಿಂದ ಕಾರ್ತಿಕವನ್ನು ಹಚ್ಚುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವಿಲ್ಲಿ ವಿದ್ಯುಕ್ತವಾಗಿ ಎಲ್ಲರ ಮುಂದೆ ನಾವು ಚಾಲನೆ ಕೊಡ್ತಾ ಇದ್ದೇವೆ. ಸಾರ್ವಜನಿಕರು ಇದರ ಒಂದು ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಮತ್ತು ಇದರ ಬಗ್ಗೆ ನಾವು ಇಲ್ಲಿ ಹೇಳಿರ್ತೀವಿ, ನೀವುಗಳು ಕೂಡ ನಿಮಗೆ ಸಮಯ ಸಿಕ್ಕಾಗ ಸಂಘ ಸಂಸ್ಥೆಗಳು ಇರ್ಬೋದು, ಸಭೆಯ ಮೂಲಕ ಈ ರೋಗದ ಕುರಿತು ಅರಿವನ್ನು ಮೂಡಿಸಿದರೆ ಸಾಕಷ್ಟು ಪ್ರಚಾರ ಆಗುತ್ತದೆ. ಪ್ರಚಾರದ ಮೂಲಕ ಜನರಿಗೆ ತಿಳುವಳಿಕೆ ಬರುತ್ತೆ. ತಿಳುವಳಿಕೆ ಆದ ನಂತರ ಈ ಕ್ಷಯಮುಕ್ತ ಭಾರತವನ್ನು ಮಾಡಲಿಕ್ಕೆ ಎಲ್ಲರೂ ಸಹಕಾರ ಮತ್ತು ಕೈಯನ್ನು ಜೋಡಿಸಬೇಕು ಅಂಥೇಳಿ ನಾನು ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ಕೂಡ ಕಳಕಳಿಯ ಮನವಿಯನ್ನು ಮಾಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ.